Hello everyone, welcome back to my YouTube channel Sunshine Roopa's ವ್ಲಾಗ್ಸ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. Friends, B R Hills B R Hills full forms Biligiri Rangana Betta ಅಂತ ಕರೀತಾರೆ. ಈ ಪ್ಲೇಸ್ ಬಂದು ಚಾಮರಾಜನಗರದ ಜಿಲ್ಲೆಯ ಯಳಂದೂರು ತಾಲೂಕಿನಲ್ಲಿದೆ. ಚಾಮರಾಜನಗರದಿಂದ B R Hills forty four kilometre ಆಗುತ್ತೆ. ಹಾಗೆಯೇ ಮೈಸೂರಿಂದ ಬಂದು ನೈಂಟಿ ಕಿಲೋಮೀಟರ್ ಆಗುತ್ತೆ. ಬೆಂಗಳೂರಿಂದ ಒನ್ ಸೆವೆಂಟಿ ಫೈವ್ ಕಿಲೋಮೀಟರ್ ಆಗುತ್ತೆ. ಇಲ್ಲಿಗೆ ಹೋಗೋಕೆ ಎರಡು ಮಾರ್ಗಗಳು ಕೂಡ ಇದೆ. ಒಂದು ಯಳಂದೂರಿನಿಂದ, ಇನ್ನೊಂದು ನಮ್ಮ ಚಾಮರಾಜನಗರದ ಡಿಸ್ಟ್ರಿಕ್ನಿಂದ ಆದರೂ ಕೂಡ ಹೋಗ್ಬೋದು. ನಾವು ಚಾಮರಾಜನಗರದ ಚಂದಕವಾಡಿ, ಒಂಟ್ರಬಾಳು, ಕೆ ಗುಡಿ ಮಾರ್ಗವಾಗಿ ಹೋದರೆ ಸ್ವಲ್ಪ ಹತ್ತಿರ ಕೂಡ ಆಗುತ್ತೆ. ಈ ದಾರಿಯಲ್ಲಿ ಹೋಗಬೇಕಾದ್ರೆ ನೀವು ನವೋದಯ ಸ್ಕೂಲ್ ಕೂಡ ನೋಡಬಹುದು. ಹಾಗೆಯೇ ಈ ಸ್ಕೂಲಿಂದ ಮುಂದೆ ಹೋದರೆ ಬಿ ಆರ್ hills entrance ಕೂಡ ಸಿಗುತ್ತೆ. ಇಲ್ಲಿ ಹುಲಿಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಟೂ ತೌಸಂಡ್ ಇಲೆವೆನಲ್ಲಿ ಗೌರ್ನಮೆಂಟ್ ಈ ಪ್ರದೇಶವನ್ನು ಟೈಗರ್ ರಿಸರ್ವ್ ವಾರ್ ಅಂತ ಕೂಡ ಗುರುತಿಸಲಾಯಿತು. ಹಾಗೆಯೇ ಈ ಕೆ ಗುಡಿ ಕೂಡ ನೀವು ನೋಡ್ಬೋದು. ಈ ಕೆ ಗುಡಿ ಪ್ಲೇಸ್ ಕೂಡ ತುಂಬ ಸುಂದರವಾಗಿದೆ. ಹಾಗೆಯೇ ಬರುವ ಜನರನ್ನು ಕೂಡ ತುಂಬ ಮನಮೋಹಕವಾಗಿ ಆಕರ್ಷಿಸುತ್ತದೆ. ಹಾಗೆಯೇ ಫೋಟೋಗ್ರಾಫಿ ಮತ್ತು ವಿಡಿಯೋಗಳನ್ನು ಕೂಡ ತುಂಬ ಚೆನ್ನಾಗಿ ಕವರ್ ಮಾಡ್ಬೋದು. ಹಾಗೆಯೇ ನೆಕ್ಸ್ಟು ಈ ಬಿ ಆರ್ ಹಿಲ್ಸ್ಗೆ ಡೈರೆಕ್ಟು ಬಸ್ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ. ಅದಲ್ಲದೆ ನೀವು ಕೂಡ ಫ್ಯಾಮಿಲಿ ಸಮೇತ ಬಂದು ಸ್ಟೇ ಕೂಡ ಆಗ್ಬೋದು. ರೂಮ್ ಕೂಡ ಅವೈಲೇಬಲ್ ಇದೆ. ಹಾಗೆಯೇ ಈ ಬೆಟ್ಟಕ್ಕೆ ಬಿ ಆರ್ hills ಅಂತ ಹೇಗೆ ಬಂತು ಅಂತ ನಿಮ್ಮೆಲ್ರಿಗೂ ಅನಿಸ್ಬೋದು. ಅಂದರೆ ಈ ಸ್ಥಳದಲ್ಲಿ ವೈಟ್ ಕಲರ್ ಶಿಲೆಗಳು ಜಾಸ್ತಿ ಕಂಡು ಬರೋದ್ರಿಂದ ಈ ಟೆಂಪಲ್ಗೆ ಶ್ರೀ ಬಿಳಿಗಿರಿ ರಂಗನ ಬೆಟ್ಟ ಅಂತ ಕೂಡ ಹೆಸರಿಡಲಾಯಿತು. ಇಲ್ಲಿ ನೀವು ಬಿಳಿಗಿರಿ ರಂಗನಾಥ ಸ್ವಾಮಿ ಹಾಗೂ ರಂಗನಾಯಕಿಯನ್ನು ಕೂಡ ನೋಡಬಹುದು. ಸ್ಥಳ ಪುರಾಣದ ಬಗ್ಗೆ ಹೇಳಬೇಕೆಂದರೆ ವಸಿಷ್ಠ ಮಹರ್ಷಿಯವರು ಕೂಡ ಐದು ಅಡಿ ರಂಗನಾಥ ಪ್ರತಿಮೆಯನ್ನು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಪುರಾಣದಲ್ಲಿ ನಮಗೆ ಇನ್ನೊಂದು ವಿಷಯ ಗೊತ್ತಾಗುತ್ತೆ. ಅದೇನಪ್ಪ ಅಂದರೆ, ಪರಶುರಾಮ ಪಿತೃ ವಾಕ್ಯ ಪರಿಪಾಲನೆಗೆ ತನ್ನ ತಾಯಿ ರೇಣುಕಾ ಮಾತೆಯ ಶಿರಚ್ಛೇದನ ಮಾಡಿದಾಗ ಮಾತೃಹತ್ಯೆ ದೋಷ ಪರಿಹಾರಕ್ಕೋಸ್ಕರ ಈ ಬೆಟ್ಟಕ್ಕೆ ಬಂದು ಇಲ್ಲೇ ಹದಿನಾರು ಕಿಲೋಮೀಟರ್ ದೂರದಲ್ಲಿರೋ ವಿರಾಜ ನದಿಯಲ್ಲಿ ನೀರು ತೆಗೆದುಕೊಂಡು ಬಂದು ರಂಗನಾಥ ಸ್ವಾಮಿಯ ಪಾದವನ್ನು ತೊಳೆದರಂತೆ. ಹಾಗೆಯೇ ಬ್ರಹ್ಮಾಂಡ ಪುರಾಣದಲ್ಲಿ ಈ ಸ್ಥಳವನ್ನು ದಕ್ಷಿಣ ತಿರುಪತಿ ಅಂತ ಕೂಡ ಉಲ್ಲೇಖಿಸಿದ್ದಾರೆ. ಹಾಗೆಯೇ ಇದು ಟೆಂಪಲ್ ಎಂಟ್ರೆನ್ಸು. ಸೊ ನೀವು ಅಲ್ಲಿ ಒಳಗಡೆ ಎಲ್ಲ ಹೋದರೆ ತುಂಬ ಪ್ರಾಚೀನ ಕಾಲದ ಸ್ತಂಭಗಳು ಕೂಡ ಇದೆ. ಹಾಗೆಯೇ ದೇವ್ರ ದರ್ಶನ ಕೂಡ ಮಾಡ್ಬೋದು. ದೇವ್ರ ದರ್ಶನ ಕೂಡ ಮಾಡಿ ಪಾವನ ಕೂಡ ಆಗ್ಬೋದು. ಸೊ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇದು ದೇವಸ್ಥಾನದ ಸುಂದರವಾದ ಹೊರನೋಟ. ಗೋಪುರಗಳು ಮತ್ತು ಸುಂದರವಾದ ಹೊರನೋಟ ಕೂಡ ನೋಡುಗರ ಮನಸ್ಸನ್ನು ಸೆಳೀತದೆ. ಹಾಗೆಯೇ ಈ ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟದಲ್ಲಿ ಕಾಡಿನ ಪ್ರಾಣಿಗಳಾದ ಚಿರತೆ, ಹುಲಿ ಆದ ಹುಲಿ, ಚಿರತೆ, ಆನೆ, ಜಿಂಕೆ, ನವಿಲು ಮತ್ತು ಸೀಳು ನಾಯಿ, ಇನ್ನೂರು ವೆರೈಟೀಸ್ ಆಫ್ ಬರ್ಡ್ಸ್ ಕೂಡ ಇದೆ ಅಂತ ಹೇಳ್ತಾರೆ. ಇಲ್ಲಿ ಹುಲಿಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಟೈಗರ್ ರಿಸರ್ವ್ ವಾರ್ಡ್ ಅಂತ ಕೂಡ ಗುರುತಿಸಲಾಗಿದೆ. ಸೊ ಫ್ರೆಂಡ್ಸ್, ನೀವೆಲ್ಲರೂ ಕೂಡ ಈ ಸುಂದರವಾದ ಸ್ಥಳಕ್ಕೆ ಒಂದೊಮ್ಮೆ ಭೇಟಿ ಕೊಟ್ಟು ಸು ಪ್ರಕೃತಿಯನ್ನು ಕಣ್ತುಂಬ ನೋಡಿ ಫುಲ್ ಎಂಜಾಯ್ ಮಾಡ್ಬೋದು ಫ್ಯಾಮಿಲಿ ಸಮೇತ ಟ್ರಿಪ್ ಕೂಡ ಬಂದು. ಇನ್ನು ನೀವು ಟೆಂಪಲ್ಗೆ ವಿಸಿಟ್ ಕೊಡೋರು ಬಸ್ಸಲ್ಲಿ ಬಂದರೆ ಈ ಕೆಳಗಡೆನೇ ಇಳಿಸ್ತಾರೆ. ಸೊ ನೀವು ಕೂಡ ಈ ದೇವಸ್ಥಾನದ ಗೋಪುರಕ್ಕೆ ಕೂಡ ಈ ಸ್ಟೆಪ್ಸ್ಗಳ ಮೂಲಕ ಕೂಡ ಬಂದು ದೇವ್ರ ದರ್ಶನ ಕೂಡ ಮಾಡ್ಬೋದು ಅಂತ ಹೇಳ್ತಾ ದೇವಸ್ಥಾನದ ಒಂದು ಪುಟ್ಟ ಜಾತ್ರೆ ಕೂಡ ನೋಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ನೋಡಿದ್ರಲ್ಲ ದೇವಸ್ಥಾನದ ಹೇಗಿದೆ, ಹಾಗೆಯೇ ದೇವಸ್ಥಾನದ ಜಾತ್ರೆ ಎಲ್ಲ ಹೇಗೆ ನಡೀತದೆ ಅಂತ. I hope ನಿಮ್ಮೆಲ್ರಿಗೂ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.